ಸರಸ್ವತಿ ಅವರೇ, ಸರಸ್ವತಿ ಅವರೇ, ಸರಸ್ವತಿ ಅವರೇ, ಸರಸ್ವತಿ ಅವರೇ, ಎಲ್ಲಿದ್ದೀರಾ? ಸರಸ್ವತಿ ಅವರೇ, ಏನಿದು? ಯಾಕೆ ಹಿಂಗೆ ಕೂತಿದ್ದೀರಾ? ಏನಾಯ್ತು ನಿಮಗೆ? ಯಾಕ್ರಿ ಬೇಜಾರು ಮಾಡ್ಕೊಂಡಿದ್ದೀರಾ? ಏನಾಯಿತು? ನಾನು ಆಫೀಸಿಂದ ಬಂದು ಮನೆಯೆಲ್ಲ ಹುಡುಕ್ತಾ ಇದ್ದೀನಿ, ಇಲ್ಲಿ ಬಂದು ಕೂತಿದ್ದೀರಾ. ಏನಾಯಿತು? ಬೇಜಾರು ಮಾಡ್ಕೊಂಡಿದ್ದೀರಾ?
ಸುಭಾಷ್ ಅವರೇ, ಯಾವಾಗ ಬಂದ್ರಿ?
ಒಂದು ಹತ್ತು ನಿಮಿಷ ಆಯಿತು ಬಂದು, ನಿಮ್ಮನ್ನೇ ಹುಡುಕ್ತಾ ಇದ್ದೆ. ಏನಾಯ್ತು ಸರಸ್ವತಿ ಅವರೇ, ಯಾಕೆ ಹಿಂಗೆ ಕೂತಿದ್ದೀರಾ?
ಅದು ಏನಿಲ್ಲ ಬಿಡಿ, ಯಾಕೋ ಬೇಜಾರಾಗ್ತಿತ್ತು, ಸುಮ್ಮನೆ ಕೂತಿದ್ದೆ.
ಬೇಜಾರಾ? ಏನು ಬೇಜಾರು? ಊರಿಂದ ಬಂದ್ರಿ ಅಂತ ಬೇಜಾರಾಗ್ತಿದ್ಯಾ? ಹ್ಞೂ ಸರಿ ಸರಿ, ಬೇಜಾರು ಮಾಡ್ಕೋಬೇಡಿ. ನೀವು ಯಾವಾಗ ಹೇಳ್ತೀರೋ ಅವಾಗ ಕರ್ಕೊಂಡು ಹೋಗ್ತೀನಿ, ಸರಿನಾ?
ಹ್ಞೂ ಸರಿ ಸುಭಾಷ್ ಅವರೇ, ಆಯಿತು. ಮತ್ತು ಆಫೀಸಲ್ಲಿ ಕೆಲಸ ಎಲ್ಲ ಚೆನ್ನಾಗಿ ನಡೀತಿದೆಯಾ?
ಹ್ಞೂ ಪರವಾಗಿಲ್ಲ, ಎಲ್ಲ ಚೆನ್ನಾಗಿದೆ. ನೀವು ಆಫೀಸ್ಗೆ ಏನಾದರೂ ಬರ್ತೀರಾ? ಇಲ್ಲ ಮನೇಲಿರಿ, ಪರವಾಗಿಲ್ಲ, ಅದರಲ್ಲೇನಿಲ್ಲ. ಒಬ್ಬರೇ ಇದ್ದರೆ ಬೇಜಾರಾಗುತ್ತೆ ಬೆಳಗಿನ ಸಾಯಂಕಾಲದವರೆಗೂ ಅಂತ ಅಷ್ಟೇ. ನೀವೇನಾದರೂ ಬರ್ತೀರಾ ಆಫೀಸ್ಗೆ? ಬನ್ನಿ ನನ್ನ ಜೊತೆನೇ ಬರಂಗಿದ್ರೆ.
ಹ್ಞೂ ಹ್ಞೂ ಪರವಾಗಿಲ್ಲ, ಮನೇಲೇ ಇರ್ತೀನಿ.
ಹ್ಞೂ ಸರಿ ಸರಿ ಆಯಿತು, ಮನೇಲೇ ಇರಿ, ಏನು ಪ್ರಾಬ್ಲಮ್ ಇಲ್ಲ. ಸರಿ, ನೀವು ಹಿಂಗೆ ಬೇಜಾರು ಆಗಬೇಡಿ ಸರಸ್ವತಿ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೋತೀರಾ? ನೋಡಿ, ನೀವು ಹೋಗ್ಬೇಕಂದ್ರೆ ಹೇಳಿ, ನಾಳೆನೂ ಕರ್ಕೊಂಡು ಹೋಗ್ತೀನಿ, ಪರವಾಗಿಲ್ಲ. ಅದಾದಮೇಲೆ ಹೇಳೋದು ಮರ್ತೆ, ನಿಮ್ಮ ಫೋನ್ ಯಾಕೆ ಸ್ವಿಚ್ ಆಫ್ ಆಗಿತ್ತು?
ಅದು ಚಾರ್ಜ್ ಹಾಕೋದು ಮರ್ತೋಗಿದ್ದೀನಿ, ಅದಕ್ಕೆ ಸ್ವಿಚ್ ಆಫ್ ಆಗಿದೆ.
ಓ ಸರಿ ಸರಿ ಆಯಿತು. ಅದು ಅತ್ತೆಯವರು ಮಾವವರು ನನಗೆ ಫೋನ್ ಮಾಡಿದರು, ಅದಕ್ಕೆ ನಾನು ನಿಮ್ಮನ್ನು ಯಾಕೆ ನಿಮ್ಮ ಫೋನ್ ಯಾಕೆ ಸ್ವಿಚ್ ಆಫ್ ಆಗಿದೆ ಅಂತ ಗಾಬರಿಲೇ ಬೇಗ ಬೇಗ ಬಂದೆ.
ಅಯ್ಯಯ್ಯೋ, ಹೌದಾ? ಅಪ್ಪ ಅಮ್ಮ ಫೋನ್ ಮಾಡಿದ್ರಾ? ಏನಂದರು?
ಏನಿಲ್ಲ ಏನಿಲ್ಲ, ಅದೇ ಅದು ನಿಮ್ಮನ್ನು ನಾಳೆ ಕರ್ಕೊಬನ್ನಿ ಊರಿಗೆ ಅಂತ ಹೇಳಿದ್ರು ಅಷ್ಟೇ.
ನಾಳೆನಾ? ಯಾಕೆ, ನಿನ್ನೆ ತಾನೇ ಬಂದ್ವಿ?
ಏನಿಲ್ಲ, ಇದು ನಿಮ್ಮ ಅಣ್ಣ ಅವ್ರಿಗೇನೋ ಹೆಣ್ಣು ನೋಡೋಕೆ ಹೋಗ್ತಾ ಇದ್ದಾರಂತೆ, ಹಾಗಾಗಿ ಬನ್ನಿ ಅಂತ ಹೇಳಿದ್ರು. ಆದರೆ ನನಗೆ ಸ್ವಲ್ಪ ಕೆಲಸ ಇದೆ ಅಲ್ವಾ, ನಿಮ್ಮನ್ನು ಬಿಟ್ಬಿಟ್ಟು ನಾನು ಆಫೀಸ್ಗೆ ಹೋಗ್ತೀನಿ. ನೀವು ಒಂದೆರಡು ದಿವಸ ಇದ್ಬಿಟ್ಟೆ ಬನ್ನಿ, ಪರವಾಗಿಲ್ಲ. ತುಂಬ ಯಾಕೋ ಮನಸ್ಸಿಗೆ ತುಂಬ ಬೇಜಾರು ಮಾಡ್ಕೊಂಡಿದ್ದೀರಾ.
ಹೌದಾ? ಪರವಾಗಿಲ್ಲ ಪರವಾಗಿಲ್ಲ, ನಾನು ನಾನು ಬಸ್ಸಲ್ಲೇ ಹೋಗ್ತೀನಿ. ಪಾಪ ನಿಮಗೆ ಯಾಕೆ ತೊಂದರೆ? ನೀವು ಆರಾಮಾಗಿ ಆಫೀಸ್ಗೆ ಹೋಗಿ, ಆಮೇಲೆ ನಾಳೆನೇ ಬರ್ತೀನಿ ಬಿಡಿ ಸಾಯಂಕಾಲ ಅಷ್ಟರಲ್ಲಿ. ಇನ್ನೇನು?
ಅಯ್ಯೋ ಪರವಾಗಿಲ್ಲ, ಎರಡು ದಿನ ಇದ್ದೇ ಬನ್ನಿ, ನನಗೂ ಅಡುಗೆ ಎಲ್ಲ ಮಾಡ್ಕೊಳಕ್ಕೆ ಬರುತ್ತೆ.
ಹ್ಞೂ ಹೌದು ಬಿಡಿ, ನೀವು ಮಾಡೋ ಅಡುಗೆ ನಾನು ತಿಂದಿದ್ದೀನಿ.
ಹ್ಞೂ ನೋಡಿದ್ದೀರಲ್ವ ನನ್ನ ಕೈ ರುಚಿ ಎಷ್ಟು ಚೆನ್ನಾಗಿರುತ್ತೆ.
ಹ್ಞೂ ಸೂಪರ್ ಸೂಪರ್.
ಸದ್ಯ ನಕ್ಕುದ್ರಲ್ಲ, ಯಾಕೆ ಇಷ್ಟೊಂದು ಮನ್ಸಿಗೆ ಬೇಜಾರು ಮಾಡ್ಕೋತೀರಾ ಹೇಳಿ? ಆರಾಮಾಗಿರಿ, ನಿಮ್ಗೆ ಯಾವಾಗ ಹೋಗ್ಬೇಕನ್ಸುತ್ತೋ ಅವಾಗ ಹೋಗೋಣ, ಸರಿನಾ? ಅದಾದಮೇಲೆ ನಾಳೆ ನಾನೇ ಬಿಟ್ಟು ಬರ್ತೀನಿ ಬನ್ನಿ ನಿಮ್ಮನ್ನು. ನೀವು ಬೇರೆ ಇನ್ನೇನು ಬಸ್ಸಲ್ಲೆಲ್ಲ ಹೋಗೋದು.
ಅಯ್ಯೋ ಪರವಾಗಿಲ್ಲ ಸುಭಾಷ್ ಅವರೇ, ಹೋಗ್ತೀನಿ ಬಿಡಿ, ನಿಮ್ಗೆ ಯಾಕೆ ತೊಂದರೆ ಸುಮ್ಮನೆ.
ತೊಂದರೆನೂ ಇಲ್ಲ, ತಾಪತ್ರೆನೂ ಇಲ್ಲ, ಸುಮ್ಮನೆ ಬಿಟ್ಟು ಬರ್ತೀನಿ. ನಾಳೆ ಬೆಳಗ್ಗೆ ರೆಡಿಯಾಗಿ ಆಯಿತಾ? ಸರಿ ಬನ್ನಿ ಒಳಗೆ ಹೋಗೋಣ. ಈ ಥಂಡಿಲಿ ಈಚೆ ಕೂತಿದ್ದೀರಾ.
ಪರವಾಗಿಲ್ಲ ಬಿಡಿ, ಒಂದು ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡ್ಬರ್ತೀನಿ.
ಈ ಬನ್ನಿ ಸರಸ್ವತಿ ಅವರೇ, ಈ ತಂಡಿಲಿ ಏನು ಕೂತ್ಕೋತೀರಾ, ಎದೊಳಿ.
ಸರಿ ಸರಿ, ನಾನೇ ಎದ್ದೊಳ್ತೀನಿ ಬಿಡಿ, ಪರವಾಗಿಲ್ಲ. ಹ್ಞೂ.
ಇರಲಿ, ಎದೋ ಎದೊಳಿ ಸರಸ್ವತಿ, ಎದೊಳಿ, ನಡೀರಿ ಒಳಗೆ, ತಂಡಿಲಿ ಏನು ಕೂತ್ಕೊಂಡು ಬನ್ನಿ.
ಅಲ್ಲ, ಈ ಚಿತ್ರಂಗಿ ಎಲ್ಲೋದ್ಲು? ಇಷ್ಟೊತ್ತಾದರೂ ಆ ಬರಲೇ ಇಲ್ವಲ್ಲ? ರಾತ್ರಿ ಎಂಟು ಗಂಟೆಗೆ ಬರ್ತೀನಿ ಕಣ್ಣೆ ಯಾಕಂತ ಹೋದವಳು ಬರಲೇ ಇಲ್ಲ. ನಾನೇ ಅವಳು ಮಂತಕ್ಕೊಂದು ಹೆಜ್ಜೆ ಹೋಗ್ಬರಲ್ಲ. ಅಲ್ಲೇ ಇಷ್ಟೊತ್ತಾಗ್ಬಿಟ್ಟದ, ಅಲ್ಲೇ ಎಂಟೂವರೆ ಆಗೋಯ್ತಲ್ಲ. ಓ ಬೇಜಾರಾಯ್ತದ ಕಣವ ಈ ಮನೇಲಿ.
ದೇವಿ, ಎಲ್ಗೋಯ್ತಿದ್ಯಾ? ಇಷ್ಟೊತ್ತಾಗೈತಲ್ಲ ಮೀ, ಬಾ, ಬೆಳಗ್ಗೆ ಹೋಗಿ ಅಂತ ಎಲ್ಲರೂ ಹೋಗೋದಿದ್ರೆ ಇವಾಗ ಹೋಗ್ಬೇಡ, ಕತ್ಲೆ ಆಗೈತೆ ಅಲೆ.
ಅಲ್ಲ, ನಾನು ಹೋದರೆ ನಿಮಗೇನು ಅಂತ?
ಯಾಕೆ ಮೀ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಅಲ್ಲೇ ಕತ್ಲೆ ಹೊತ್ತಾಗೈತೆ, ಇಲ್ಲೊಂದಿಷ್ಟು ದೂರ ಹೋದ್ರೆ ಕಾಡು, ಎಲ್ಲಿ ಹೋಗ್ತೀನಿ ನೀನು? ಎಲ್ಲಾರ ಹೋಗೋದಿದ್ರೆ ಬೆಳಗ್ಗೆ ಹೋಗು, ಚಿರತೆ ಬೇರೆ ಕಾಟ ಬೇರೆ ಅಂತ ಹೇಳ್ತಾರೆ ಊರಾಗೆಲ್ಲ. ಬೆಳಗ್ಗೆ ಹೋಗು ಅಂತ ಹೇಳಿನವ, ಅದಕ್ಕೆ ಕೋಪ ಮಾಡ್ಕೊತೀಯಾ? ಬಾ.
ನನಗೆ ಬೇಜಾರಾತದಿಲ್ಲಿ, ಭೋಜನ ಮಂತಕ್ಕೆ ಹೋಗಿ ಬರ್ತೀನಿ. ಎಲ್ಲ ಅನ್ನುವ ಹೇಳ್ಕೊಂಡು ಕೇಳ್ಕೊಂಡು ಕೂತ್ಕೋಬೇಕೇನೋ ಈ ಮನೇಲಿ.
ಅಲ್ಲ ಕಣ್ಮಿ, ಹೇಳ್ತಾ ಇಲ್ವಾ ಇವಾಗ ಬೇಡ ಅಂತ? ಹೇಳ ಮಾತು ಕೇಳಬೇಕು. ಇಲ್ಲ ನಡಿ, ನಾನು ಬರ್ತೀನಿ ಅದಕ್ಕೆ, ಬಿಟ್ಟು ಬರ್ತೀನಿ ಅಲ್ಲಿ ಗಂಟೆ.
ನಂಗೇನು ಬಾಯಿಲ್ಲ ಕಣೋಗು, ನೀನೇನು ಬಿಟ್ಟು ಬರಬೇಡ ನನ್ನ. ಏನು ಯಾವಾಗಲೂ ವರ್ಷ ಕಾಲ ನನ್ನ ಜೊತೆಗೆ ಇರೋ ನಂಗೆ ಆಡಬೇಡ ನೀನು. ಹ್ಞೂ. ಅಲ್ಲ, ಚಿರತೆ ಬಂದು ತಿನ್ಕೊಂಡು ಹೋದರೆ ಹೋದ್ರೋಯ್ತದೆ, ನಾನು ಇನ್ನು ಯಾರಿಗೋಸ್ಕರ ಬದುಕಿರ್ಬೇಕು? ತಿಂದರೆ ತಿನ್ಕೊಂಡು ಹೋಯ್ತದೆ. ಹೋಗು, ನಿನ್ನ ಪಾಡಿಗೆ ನೀನು ಮನಿಕೋ, ನನ್ನ ತಲೆ ತಿನ್ಬೇಡ ಬಂದಿಲ್ಲಿ.
ಅಲ್ಲ ಕಣಮಿ, ನಾಳೆಗೆ ಅಂತ ಶುಭ ಕಾರ್ಯಕ್ಕೆ ಹೋಯ್ತಾ ಇದೀವಿ, ನಮ್ಮ ಮಗುನಿಗೆ ಹೆಣ್ಣು ನೋಡಕ್ಕೆ ಹೋಯ್ತಾ ಇದೀವಿ. ಅದೆಲ್ಲ ತಲೆಗೆ ಕಣ್ಣಂಗೆ ನೀನು ಸಹಾಯ ಮಾತಾಡ್ತಿಲ್ಲ ನೀನು, ಗೊತ್ತಾಗಲ್ವ ನಿಂಗೆ? ನೋಡುವ, ನನ್ನ ಮ್ಯಾಲೆ ಇನ್ನೂ ಕೋಪ ಮಾಡ್ಕೊಬೇಡ ನೀನು. ಎಷ್ಟು ದಿವಸದಿಂದ ಹೇಳ್ತಾ ಇದ್ದೀನಿ ನಂದೇನು ತಪ್ಪಿಲ್ಲ ಅಂತ, ನನ್ನ ಮಾತು ಯಾಕೆ ಕೇಳಲ್ವಲ್ಲ ನೀನು?
ನೋಡು, ನಾನು ಈ ಮನೆಗೆ ನನ್ನ ಮಗಂಗೋಸ್ಕರನೇ ಬಂದಿರೋದು ಆಯಿತಾ? ನೀನು ನನ್ನ ಮಾತಾಡ್ಸೋದು ಗೀತಾಡ್ಸೋದು ಇಟ್ಕೋಬೇಡ. ನೀನು ನಿನ್ನೆಂಡ್ರು ಚೆನ್ನಾಗಿರ್ರಿ, ನಾನು ನಿಮ್ಮ ಮಧ್ಯೆ ಯಾವತ್ತೂ ಬಂದಿಲ್ಲ ಅಷ್ಟೇ.
ಯಾರು ಹೇಳಿರಂಗಂತೆ ನೀನು ನಮ್ಮಿಬ್ರ ಮಧ್ಯೆ ಬಂದಿದ್ಯಾ ಅಂತ? ಅವಳು ಬಂದಿರೋಳು ನಮ್ಮಿಬ್ರ ಮಧ್ಯೆ. ಹಾಂ, ಸುಮ್ಮನೆ ಬಾ ಒಳಗೆ, ಕತ್ಲಾಗೈತೆ, ಎಲ್ಲೂ ಹೋಗ್ಬೇಡ. ನಾಳೆಗೆ ಹೆಣ್ಣು ಶಾಸ್ತ್ರ ಇಕ್ಕೊಂಡು ನಾಳೆಗೆ ಅದೇನೇ ಇದ್ರು ಮಾತಾಡ್ಕೊಳ್ಳಿರಂತೆ ಬೆಳಗ್ಗೆನೆಯ. ಇವಾಗ ನಡಿ.
ಅಯ್ಯೋ ದೇವ್ರೇ, ಹೋಗತ್ತಾಗ ಇದೊಳೆ ಕತಿಗೆ ಬಂತು. ಅಲ್ಲೇ ಎಲ್ಲಿ ನನಗೆಲ್ಲನ ಮನೆಯಿಂದ ಆಚ್ಕೋಕು ಸ್ವಾತಂತ್ರ್ಯ ಇಲ್ದಂಗೆ ಆಯ್ತಲ್ಲಪ್ಪ ಈ ಮನೆಗೆ ಬಂದು. ಥ.
ಅವ್ವ ಅಪ್ಪ, ಏನಾಯಿತು? ಯಾಕೆ ಜಗಳ ಕಾಯ್ತಿದ್ದೀರಾ ಇಬ್ರು? ಏನಾಯಿತು? ಏ ಶಿವು ಬಂದಪ್ಪ, ಬಾ ಇಲ್ಲಿ. ಅಲ್ಲ ಕಳಪ್ಪ, ನೀನೇ ನೀನು ಕಣ್ಣಗೆ ಚಿರತೆ ಕಾಟ ಚಿರತೆ ಕಾಟ ಅಂತಾರೆ ಎಲ್ಲರೂ. ಅಂಥದ್ರಲ್ಲಿ ನಿಮ್ಮವ್ವ ನೋಡಪ್ಪ, ಯಾರ್ದೋ ಮಾತಾಕೋ, ಅದೇ ಇವರು ಭೋಜನದ ಮಾತಾಕೊ ಬರ್ತೀನಿ ಅಂತ ಇವಾಗ ನಿಂತಿರೋದು ಹೋಗೋಕೆ. ಒಂಚೂರು ಹೇಳಪ್ಪ ನೀನಾರವ. ಯಾಕವ ಇವಾಗ ಆಲೆ ಕತ್ಲೆ ಆಗೈತೆ, ಇವಾಗ ಹೋಯ್ತಾ ಇದೆಯಾ?
ಅಲ್ಲ ಕಳೆ, ನಾಳೆಗೆ ಶಾಸ್ತ್ರಕ್ಕೆ ಏನು ತಗೊಂಡೋಗ್ಬೇಕು ಏನು ಎತ್ತ ಅಂತ ಹೊಸಿ ಅವಳ ಹತ್ರ ಕೇಳ್ಕೊಂಬರ್ಬೇಕು. ಒಳ್ಳೆ ತಲೆ ತಿನ್ಬೇಡಿ ನನಗೆ ಇವಾಗ. ನೀನು ಬಾ ನನ್ನ ಜೊತೆ, ಅಷ್ಟಿದ್ರೆ ತೆಗೆ, ಏನು ನೀವು ಬಿಡಲ್ಲ ತೆಗಿ ಇವತ್ತಿಗೆ. ಬರ್ಲ ಸಿವು, ಅವ್ರ ಮಂತಕೋಬರೋಣ.
ಹೂ ಕಳಿಸಿ ಹೋಗಪ್ಪ, ಜೊತೆ ನೀನರವ ಹೋಗು, ಅವಳು ಬಿಡಲ್ಲ. ಸರಿ ಬಾವ, ಹುಷಾರು ಕಳ್ಮಿ, ಹುಷಾರಾಗಿ ಒಯ್ಬಿಟ್ಟು ಬನ್ನಿ.
ಗೊತ್ತದೆ ಒಯ್ ಬರೋದು, ಯಾರೇನು ಹೇಳ್ಬೇಕಾಗಿಲ್ಲ.
ಏ ಮರೆ, ಇದೇನ್ ಮಾಡ್ತಿದ್ದಿ ನಿಂತ್ಕೊಂಡಿಲಿ? ಅಲ್ಲ, ಊಟ ಮಾಡ್ಬೇಕು ತಾನೇ? ಆಲೆ ಒತ್ತಾಗಿಲ್ವಾ? ಬಾ ಊಟ ಮಾಡೋಣ. ಎಷ್ಟೊತ್ತಾಯ್ತು ಆಲೆಯ? ಎಂಟು ಮುಕ್ಕಾಲು ಆಗೈತೆ ರಾತ್ರಿ, ಇನ್ನ ಊಟ ಮಾಡಿಲ್ವಲ್ಲ, ಬಾ.
ನನಗೆ ಇವಾಗ ಬೇಡ, ನೀನು ಉಣ್ಣೋಗು.
ಅಲ್ಲ, ಇದ್ಯಾಕೆ ಮರೆಯ, ನಾವ್ ಯಾವತ್ತನವ ರಾತ್ರಿ ಹೊತ್ತು ನಿನ್ ಬಿಟ್ಟು ನಾನು, ನನ್ ಬಿಟ್ಟು ನೀನು ಊಟ ಮಾಡಿದೀವ? ಬಾ, ಹೊತ್ತಾಯ್ತು.
ಏಯ್ ಹುಚ್ಚಿರ್ತೈತೆ ನಿಂಗೆ, ತಿಕ್ ತಿಕ್ಲಿ ಥರ ಮಾತಾಡ್ಬೇಡ. ನಿಂಗೆ ಉಣ್ಣಂಗಿದ್ರೆ ಉಣ್ಣು, ನನ್ನ ಕರ್ದ್ರೆ ಸರಿಗಿರಲ್ಲ, ಬಾಯ್ ಮುಚ್ಕೊಂಡು ಹೋಗು.
ಇದೊಳ್ಳೆ ಕಾತಿಗೆ ಬಂತಲ್ಲ, ಊಟ ಮಾಡಿ ಬಾ ಬನ್ನಿ ಅಂದ್ರು ಬೈತಿರಲ್ಲ ಮರೆಯ ನೀವು. ಆ, ಓ ಗೊತ್ತಾಯ್ತು ಬಿಡು ಯಾಕೆ ಬೈತಾ ಇದೀ ಅಂತ. ಸರಿ ಸರಿ ಆಯ್ತು ಬಿಡು ಮರೆಯ, ನಿಂಗೆ ಯಾವಾಗ ಬೇಕೋ ಅವಾಗ ಉಣ್ಣು. ನಾನೊಬ್ಳು ಯಾರವ್ರೆ ಯಾರಿಲ್ಲ ಅಂತ ನೋಡ್ಕೊಂಡು ಮಾತಾಡ್ದಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದೀನಿ.
ಅಮ್ಮಿ ಅಮ್ಮಿ ನೀನು ಅನ್ಕೊಳಂಗೆ ಏನೂ ಇಲ್ಲ, ಅವಳು ಬೇಕು ಬೇಕು ಅಂತ ಹಂಗೆಲ್ಲ ಮಾಡ್ತಾವಳೆ ಅಷ್ಟೇ. ನೀನೇನು ಅನ್ಕೊಬೇಡ, ಸರಿನಾ? ನೀನು ಬಾ, ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡೋಣ ಆಮೇಕಿಂದ.
ನೋಡು, ನಿಂಗೆ ಬೇಕಾರೆ ಉಣ್ಣು, ಬ್ಯಾಡ್ವಾ ಬಿಡು. ನೀವಿಬ್ಬರು ಏನಾರ ಮಾಡ್ಕೊಳ್ಳಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಸುಮ್ಮನೆ ನನಗೆ ತಲೆ ತಿನ್ಬೇಡ ಅಷ್ಟೇಯ.
ಹಂಗಲ್ಲ ಕಣ್ಮಿ, ಅಮ್ಮಿ.
ನಡಿದ ಸಿವು, ಜಲ್ ಜಲ್ದಿ ಗೊತ್ತಾಯ್ತದೆ, ಒಯ್ ಬರೋಣ ಅವ್ರ ಮಂತಕ್ಕೆ.
ಆರವ ನಿಂಗೆ ಕಾಯ್ತಾ ಇದ್ದೀನಿ, ನೀನು ಅಲ್ಲೇ ನಿಂತಿದ್ದಲ್ಲ, ಬಾ ಜಲ್ ಜಲ್ದಿ ಹೋಗೋಣ.
ಹ್ಞೂ ನಡಿ ನಡಿ.
ಯಾಕೆ ಯಾಕೆ ನನ್ನ ಮೇಲೆ ಇಷ್ಟೊಂದು ದೇವಿ ಕೋಪ ಮಾಡ್ಕೊಂಡು ನೋಡಲ್ಲ? ಅಂಥದ್ದು ಏನು ಮಾಡಿದ್ದೀನಿ ನಾನು? ಥೂ, ನನ್ನ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ದೇವಿ ನನ್ನ ಮೇಲೆ ಇಷ್ಟು ಕೋಪ ಮಾಡ್ಕೊಂಡ್ಮೇಕೆ ನನಗಂತೂ ಎಷ್ಟು ಬೇಜಾರಾಗ್ತದೆ. ನಾನು ತಪ್ಪು ತಿಳ್ಕೊಂಡು ನೋಡಲ್ಲ ಇವಳು, ಇವಳಿಗೆ ಹೆಂಗೆ ಅರ್ಥ ಮಾಡ್ಸೋದು ನಾನು? ಇವಳೊಬ್ಳು ಚಂದ್ರಿ ಮಧ್ಯಕ್ಕೆ ನಂದೆಂದಿರಲಿ ಅಂತ ಬಂದ್ಬಿಡ್ತಾಳೆ ಹಂಗೆಯ, ನಮ್ಮಿಬ್ರನ್ನ ದೂರ ಮಾಡೋಕ್ಕೆ ಯಾವಾಗ್ಲೂ.
ಅಯ್ಯ, ಎಷ್ಟು ಸರಿ ಕರಿಬೇಕು ನೀನ ಊಟ ಮಾಡಿ ಬಾ ಅಂತ? ಒಂದ್ಸತಿ ಕರೆದ್ರೆ ಅರ್ಥ ಹಾಕಿಲ್ವಾ? ಬಾ ಮರೆಯ ಜಲ್ದು.
ಏಯ್ ಹಾಳಾದವಳೆ, ನೀನು ತಿನ್ ಸಾಯಿ, ನಂಗೆ ಬೇಡ ಊಟ, ಗೊತ್ತಾಯ್ತಾ? ನನ್ನ ನನ್ನ ದೇವಿ ಮಧ್ಯೆ ಕಂಬ ಕಲ್ಲು ಕಂಬ ಬಂದಂಗೆ ಬಂದ್ಬಿಟ್ಟಲೆ ನೀನು ಲೋಪರ್ ಮಾಡಿ. ನಮ್ಮಿಬ್ರು ಜೀವನವ ಹಾಳು ಮಾಡಿ ಬೆಂಕಿ ಇಕ್ತೋಳು ನೀನೇ ಅಲ್ವಾ? ಇಷ್ಟು ವರ್ಷದಿಂದನೂ ಹಾಳು ಮಾಡ್ಕೊಂಡ್ ಬಂದಿದ್ಯಾ, ಇವಾಗ ನಮ್ಮನ್ನ ನೆಮ್ಮದಿಯಾಗಿ ಇಡಕ್ ಬಿಡು.
ನೀವಿಬ್ರು ನೆಮ್ಮದಿಯಾಗಿದ್ದು ಬಿಟ್ರೆ ನಾನೆಲ್ಲಿ ಹೋಗ್ಬೇಕು ನಾನೆಲ್ಲಿ ಹೋಗ್ಬೇಕು ಅಂತ ನಾನು ನನ್ನ ಮಗಳು ತಿರುಪೆ ಎತ್ಕೊಂಡು ಹೋಗೋಣ? ಹ್ಮ್ ನಾನೇನು ಅಂಥದ್ದು ಮಾಡಿಲ್ಲ, ಊಟ ಮಾಡಿ ಬಾ ಅಂತ ಕರೆದಿದ್ದು. ಬರ್ಲಿಲ್ಲ ಅಂದ್ರೆ ಬಿಡು, ನನ್ಗೇನಂತೆ. ಓಹೋ, ಇದೊಳ್ಳೆ ಕತಿಗೆ ಬಂತಲ್ಲಪ್ಪ. ಓ, ಎದೇನೋ ಹೇಳ್ತಾರಲ್ಲ, ಇದ್ದಿದ್ದು ಹೆಂಗೆ ಹೇಳಿದ್ರೆ ಎದ್ದು ಬಂದು ಎದ್ಗೋದ್ರಂತೆ. ಹಂಗೆ ಬಿಸಿ ಇಟ್ಟು ಬಿಸಿನೀರು ಕೊಡಕ್ ಬಂದ್ರೆ ನಿಂಗೆ ಹಂಗೆಯ ನೋವು, ಏನಾರ ಮಾಡ್ಕೊಂಡು ಹಾಳಾಗೋಗು ನೀನು.
ಬುಸೈಟು ಬಿಸಿನೀರು ಯಾವ ನಾಯಿಗೆ ಬೇಕು ಹೋಗ್ ನೀನೇ.
ಬ್ಯಾಡ ಅಂದ್ರೆ ಬುಟ್ಟಾಕು. ಹಾ, ಬಂದ್ಲಲ್ಲ ಅವಳು, ಅದಕ್ಕೆ ನಿನ್ನ ಹಿಡಿಯಕ್ಕಾಯ್ತಲ್ಲ. ಹ್ಮ್ ಹಂಗೆ ಲೋಪರ್ ಮುಂಡೆ ಅಂತ ಕೇಳ್ತಾನೆ. ಎಷ್ಟಿರ್ಬೇಕು ನಿಂಗೆ ಹಣ? ತಿಂದಿರ್ ಸಾಯ್ಲಿ ಬಾ, ನಂಗೇನಾಗಬೇಕು?
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.